ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಶಂಕರ್ ಚಾಮುಂಡಿ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಏನು ಮಾತನಾಡಲಿಕ್ಕೆ ಬಂದಿದ್ದೀನಿ ತಮ್ಮ ಹತ್ರ ಅಂದರೆ, ಒಂದು ವಿಚಾರ ಇದೆ. ಯಾವ ವಿಚಾರ ಅಂದರೆ, ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಇವರ ವಿಚ್ಛೇದನ ವಿಚಾರ. ಸೊ ಅವರು ವಿಚ್ಛೇದನ ಆಗಲಿ, ಅದು ಸಮಸ್ಯೆ ಇಲ್ಲ, ಅವರವರ ವೈಯಕ್ತಿಕ ವಿಚಾರ ಅದು. ಸೊ ಅದನ್ನು ಯಾರೂ ಪ್ರಶ್ನೆ ಮಾಡೋ ಇದು ಇಲ್ಲ. ಸೊ ಯಾಕೆ ನಾನು ಆ ವಿಚಾರ ಮಾತಾಡ್ತಾ ಇದ್ದೀನಿ ಅಂದರೆ, ಈ ಮಾಧ್ಯಮದವರು ಅವ್ರನ್ನ ಕುಣಿಸಿ ಸಾಕಷ್ಟು ಇಂಟರ್ವ್ಯೂ ಮಾಡ್ತಾ ಇದ್ದಾರೆ, ಯಾಕೆ ಏನು ಎತ್ತ ಅಂತ. ಸೊ ಇಲ್ಲಿ ಇನ್ನು ಮುಂದೆ ಏನಾಗುತ್ತೆ ಅಂದರೆ, ಇದು ಸಾಕಷ್ಟು ವಿಚ್ಛೇದನಗಳಿಗೆ ಇದು ಕಾರಣ ಆಗುತ್ತೆ. ಯಾಕೆ ಅಂದರೆ, ಇದು ಒಂಥರ ಚೆನ್ನಾಗಿದೆ ಜನಕ್ಕೆ, ಅವ್ರಿಗೂ ಇಷ್ಟ ಅಲ್ಲ ಇವ್ರಿಗೂ ಇಷ್ಟ ಅಲ್ಲ. ಅವ್ರು ಯಾವ ಥರ ಕನ್ವಿನ್ಸ್ ಆಗಿ ಹೇಳ್ತಾ ಇದ್ದಾರೆ ಅಂದರೆ, ಎಷ್ಟು ನೀಟಾಗಿ ಹೇಳ್ತಾ ಇದ್ದಾರೆ ಅಂದರೆ, ಈಗ ಯಾವುದೋ ಡೈವರ್ಸ್ ಆಗೋ ಮೂಮೆಂಟ್ ಇದ್ರೂ ಎಷ್ಟೋ ಸಂಬಂಧಗಳು ಹಾಗೆ ಅದುಮ್ಕೊಂಡಿರ್ತವೆ. ಯಾಕೆ ಬೇಕು, ಸಮಾಜದಲ್ಲಿ ಮರ್ಯಾದೆ ಇರಲ್ಲ ನಮಗೆ, ಯಾವ ಥರ ಈ ಥರ ಅಂತ ಆದಷ್ಟು ಮುಚ್ಕೊಂಡಿರ್ತಾರೆ ಅವರು ಜೀವನನ. ಯಾಕೆ ನಾವಿದು ಮಾಡಬಾರ್ದು ಅನ್ನೋ ರೀತಿ ಇದೆ ಇದು. ಏ ನನಗೂ ಹೊಂದಾಣಿಕೆ ಇಲ್ಲ, ನಿನಗೂ ಹೊಂದಾಣಿಕೆ ಇಲ್ಲ. ಈಗ ಚಂದನ್ ಶೆಟ್ಟಿನೇ ಮಾಡಿದ್ದಾನೆ, ನಿವೇದಿತಾ ಗೌಡನೇ ಮಾಡಿದಾಳೆ, ತಪ್ಪೇನು? ಸೊ ಈ ಥರ ಪ್ರಚೋದನೆ ಕೊಡೋ ರೀತಿಯಲ್ಲಿ ಇವರು ಒಂದು ಜನಕ್ಕೆ ಏನಂತೆ ಮೋಟಿವೇಟ್ ಮಾಡ್ತಾ ಇದ್ದಾರೆ. ಆ ಎಲ್ಲಿಗೆ ಬಂತು ನೋಡಿ ಸಮಾಜ. ಇಂಥ ನಾಲಾಯಕು ಜನಗಳಿಂದ ಸಮಾಜಕ್ಕೆ ಏನೂ ಮೆಸೇಜ್ ಇಲ್ಲ. ಯಾರ ಮನೇಲಿ ಇರೋದಿಲ್ಲ ಗಲಾಟೆ, ಜಗಳ, ಗೊಂದಲ. ಯಾರು ಈ ಮಟ್ಟಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ಟು, ಹಾಗಾದ್ರೆ ಈಗ ಒಂದು ಕೈ ಏನೋ ಗಾಯ ಆಗುತ್ತೆ, ಇಷ್ಟ ಇಲ್ಲ ಅಂದ್ಬಿಟ್ಟು ಕಟ್ ಮಾಡಿ ಬಿಸಾಕ್ಬಿಡಿ. ಹ್ಞೂ ದಯಮಾಡಿ ನಾನು ಹೇಳೋದೇನು ಅಂದರೆ, ಅವ್ರಿಗಂತೂ ಬುದ್ಧಿ ಇಲ್ಲ. ಅವರಿಬ್ಬರು ಯಾರು, ಚಂದನ್ ಶೆಟ್ಟಿ ಮತ್ತು ಆಕೆ ನಿವೇದಿತಾ ಗೌಡ, ಅವರೆಲ್ಲ ಜೀವನ ಮಾಡಕ್ಕೆ ಬಂದವರಲ್ಲ. ಏನೋ ಒಂದು ಹುಮ್ಮಸ್ಸಲ್ಲಿ ಬಿಗ್ ಬಾಸಲ್ಲಿ ಹೋದ್ರು, ಅಲ್ಲಿ ಹೆಂಗ ಪರಿಚಯ ಆಯಿತು, ಫ್ರೀ ಆಫ್ ಕಾಸ್ಟಲ್ಲಿ ದಸರಾ ನಡಿಬೇಕಾದ್ರೆ ಇವನು ಯಾರು ಒಂದು ಚಂದನ್ ಶೆಟ್ಟಿ ಪ್ರಪೋಸ್ ಮಾಡ್ದ, ಪ್ರಪೋಸ್ ಮಾಡಿ ಅದೊಂದು ಕಾಂಟ್ರವರ್ಸಿ ಆಯಿತು. ಮದುವೆ ಆದ, ಮದುವೆ ಆದಮೇಲೆ ಅವಳು ಹೇಳ್ತಾಳೆ ಒಂದು ಯಾವುದೋ ಒಂದು ರಿಯಾಲಿಟಿ ಶೋ ಅಲ್ಲಿ, ಮುದ್ದೆನ ಸ್ಟಿಕ್ ಕೊಡಿ ನಾನು ತಿಂತೀನಿ ಅಂತಾರೆ. ನಾನೇನು ಕೇಳ್ತಾ ಇದ್ದೀನಿ ಅಂದರೆ, ಇವರೆಲ್ಲ ಇವ್ರು ಸಂಸಾರ ಮಾಡೋ ಹೆಂಗಸ್ರ ಅಟ್ಲೀಸ್ಟ್ ಒಂದು ಮುದ್ದೆನ ಯಾಕೆ ತಿನ್ನಬೇಕು ಅನ್ನೋದು ಆ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದರೆ, ಅವರ ತಂದೆ ತಾಯಿಗೆ ಬುದ್ಧಿ ಇರಬೇಕು. ಯಾಕೆ ಅಂದರೆ ಅವಳು ಮಾಡಿರೋದೆಂಥ ಕೆಲಸ ಅಂದರೆ, ನಿವೇದಿತಾ ಗೌಡ ಕೋತಿ ತಾನು ಕೆಡ್ದಲ್ದಲ್ಲೇ ವನನೆಲ್ಲ ಕೆಡಿಸ್ತು ಅನ್ನಂಗೆ ಇವಾಗ ಹೆಣ್ಮಕ್ಳು ಸಮೂಹನೇ ಕೆಡಿಸ್ತಾ ಇದ್ದಾಳೆ ಅವಳು. ಯಾಕೆ ನಾನು ಏಕವಚನದಲ್ಲಿ ಮಾತಾಡಬಾರ್ದು ಆ ಆ ಹೆಣ್ಣಿನ ಬಗ್ಗೆ. ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಅವ್ರು ಮಾಡ್ತಾ ಇರೋದು ಎಂಥ ಕೆಲಸ ರೀ? ಇವಾಗ ಸಮಾಜದಲ್ಲಿ ಎಲ್ಲೋ ಒಂದು ಕಡೆ ನಾವು ಎಲೆಮರೆ ಕಾಯ್ತಾರ ಹೆಂಗೋ ಜಗಳ ಮಾಡ್ಕೊಂಡು ಮತ್ತೊಂದು ಮಗ್ದೊಂದು ಏನೋ ಮಾಡ್ಕೊಂಡು ಇರೋಣ ಬಿಡಪ್ಪ ಹೋಗ್ಲಿ, ಇನ್ನೇನು ಮಾಡೋಕ್ಕಾಗ್ತದೆ, ಇಷ್ಟೇ ದಿನ ತಳ್ಳಿದ್ದೀವಿ, ಇನ್ನು ಮುಂದಕ್ಕೆ ಒಂದು ಜೀವನ ಇರುತ್ತೆ ನಮಗೆ ಅಂತ ಬಾಳ್ತಾ ಇರೋರಿಗೆಲ್ಲ ಇವ್ರೇನು ಮಾಡ್ತಾ ಇದ್ದಾರೆ, ಗಂಡ ಹೆಂಡತಿ ಇಬ್ಬರು ಸೇರಿ, ಒಂದು ಚಂದನ್ ಶೆಟ್ಟಿ ಅನ್ನೋನೊಬ್ಬ ಇದ್ದಾನೆ ಇವನು, ಆಮೇಲೆ ಅವಳು ನಿವೇದಿತಾ ಗೌಡ ಅನ್ನೋ ಹುಡುಗಿ. ಸೊ ಪ್ರತಿಯೊಬ್ಬರು ಇವಾಗ ಬಿಟ್ಬಿಡ್ಬೇಕು, ಅವ್ನ ಗಂಡನ ಬಿಡಬೇಕು, ಹೆಂಡ್ತಿನ ಬಿಡಬೇಕು. ಯಾವ ಥರ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್, ನಮಗೂ ಅವ್ರಿಗೂ ಇಷ್ಟ ಆಗ್ತಾ ಇಲ್ಲ. ಸೊ ಯಾಕೆ ಈ ಗೊಂದಲದಲ್ಲಿದ್ದೀವಿ? ನಿಮ್ಮ ಲಾಜಿಕ್ ಹೆಂಗಿದೆ ನೋಡಿ. ದಯಮಾಡಿ ಹೇಳ್ತಾ ಇದ್ದೀನಿ, ದೇಶ ಎಲ್ಲೋ ಹೋಗ್ತಾ ಇದೆ. ಒಂದು ಕಡೆ ರಾಜಕಾರಣಿಗಳು ತಲೆಗೊಂದೊಂದು ಮಾತುಗಳು, ಅವರು ಅವರವರ ಸಂತೋಷ, ಅವ್ರವ್ರ ಇಷ್ಟ, ಅವರು ದೇಶ ಕೊಳ್ಳೆ ಹೊಡಿತಾ ಇದ್ದಾರೆ. ಇವ್ರು ಇವ್ರ ಇವ್ರ ತೆವಲ್ಗೆ, ಇವ್ರಿವ್ರ ಶೋಕಿಗೆ, ಇವ್ರಿವ್ರ ಮಜಾ ಮಾಡೋದಕ್ಕೋಸ್ಕರ, ಈ ಮಾಧ್ಯಮದವ್ರಿಗೆ ಟಿ ಆರ್ ಪಿಗೋಸ್ಕರ ಸಮಾಜನ ಕೆಡಿಸ್ತಾ ಇದ್ದಾರೆ ಬಿಟ್ಟರೆ ಯಾರೂ ಉದ್ಧಾರ ಮಾಡ್ತಾ ಇಲ್ಲ. ದಯಮಾಡಿ ಮಾಧ್ಯಮ ಮಿತ್ರರಿಗೆ ಒಂದು ಮಾತು ಹೇಳ್ತಾ ಇದ್ದೀನಿ, ದಯಮಾಡಿ ಇಂಥ ಕಾಂಜಿ ಪಿಂಜಿ ನ್ಯೂಸ್ಗಳನ್ನ ಹಾಕ್ಬಿಟ್ಟು ಜನಗಳನ್ನ ತಪ್ಪು ದಾರಿಗೆ ಎಳಿಬೇಡಿ, ಇಲ್ಲದೇ ಇರೋ ಐಡಿಯಾಗಳನ್ನೆಲ್ಲ ಕೊಡಬೇಡಿ. ಇದೊಂದು ನನ್ನ ಮನವಿ ಅಂತ ತಿಳ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.